So hi ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಬೆಳಗ್ಗೆ ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದು. ನೋಡ್ತಾ ಇರ್ಬೋದು, ನನ್ನ ಕಣ್ಣೆಲ್ಲ ಊದ್ಕೊಂಡಂಗಾಗಿದೆ, ಸ್ವಲ್ಪ ಎಲ್ಲ ಸ್ವೆಲ್ಲಿಂಗ್ ಥರ ಆಗಿದೆ ಫೇಸ್ ಎಲ್ಲ ಪೂರ್ತಿ. ಏನಂದರೆ ನಿದ್ದೆ ಕರೆಕ್ಟಾಗಿ ಆಗಿಲ್ಲ ಅಂದರೆ ಅಥವಾ ಲೇಟಾಗಿ ಎದ್ದಾಗ ಈ ಥರ ಆಗುತ್ತೆ. ಸೊ ನಾನಿವಾಗ ಅದಕ್ಕೆ ಸ್ವಲ್ಪ ಐಸ್ ಮಸಾಜ್ ಮಾಡಿಕೊಂಡು ಆಮೇಲೆ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತೇಳಿ ಈಗ ಐಸ್ ಕ್ಯೂಬ್ ಎಲ್ಲ ತೊಗೊಂಡು ಬಂದಿದ್ದೆ. ಸೊ ಮಸಾಜ್ ಮಾಡಿಕೊಂಡು ಆವಾಗ ಸ್ವಲ್ಪ ಕಮ್ಮಿ ಆಗುತ್ತೆ, ಊತ ಬಂದಿರುತ್ತಲ್ಲ ಫೇಸು, ಅದೆಲ್ಲ ಕಮ್ಮಿ ಆಗುತ್ತೆ. ಅಂದರೆ ಗೊತ್ತಿಲ್ಲ, ನೈಟು ಬೇಗನೆ ಮಲ್ಕೊಂಡ್ವಿ, ಹಾಗಾದರೂ ಬೆಳಿಗ್ಗೆ ಎದ್ದೇಳೋಕ್ಕೆ ಆಗಲ್ಲ, ಎಂಟು ಗಂಟೆ ಆಗೋಯ್ತು ಎದ್ದೇಳೋದೇನೆ. ಅಲ್ಲ ಪಾಪ ಇವರೆಲ್ಲ ಎದ್ಬಿಟ್ಟಿದ್ದಾರೆ, ನನಗೆ ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿಲ್ಲ, ಮಧ್ಯ ಮಧ್ಯೆ ಮಾತಾಡೋದು ಕಿರ್ಚಾಡೋದೆಲ್ಲ ಮಾಡ್ತವ್ರೆ. ಸೊ ಆ ಗ್ಯಾಪಲ್ಲಿ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಎದ್ದಿದ್ದೆ ಲೇಟು, ಅಮ್ಮ ಆಗಲೇ ಕಾಫಿ ತಂದು ಇಟ್ಟಿದ್ದಾರೆ. ನಾನು ಯಾವುದೇ ಒಂದು ಡಿಟಾಕ್ಸ್ ಡ್ರಿಂಕ್ನ ತಗೊತಾ ಇಲ್ಲ, ಇವಾಗ ಡೈರೆಕ್ಟ್ ಕಾಫಿಗೆ ಹೋಗಿದ್ದೀನಿ. ಯಾಕಂದರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗಬೇಕಲ್ವಾ, ಎದ್ದಿರೋದು ಲೇಟು, ಇನ್ನೂ ಸ್ವಲ್ಪ ಇದು ನಿದ್ದೆ ಮೂಡಲ್ಲೇ ಇದ್ದೀನಿ ಸಿಕ್ಕಾಪಟ್ಟೆ. ಅಂದರೆ ಮೂರು ನಾಲ್ಕು ದಿನ ನಿದ್ದೆ ಗೆಟ್ಟರೆ ಒಂದು ದಿನ ನಿದ್ದೆ ಎಲ್ಲ ಕವರ್ ಆಗಿಬಿಡ್ಬೇಕು, ಇಲ್ಲಾಂದರೆ ನಮ್ಮ ಮೂಡೇ ಚೇಂಜ್ ಆಗಿಬಿಡುತ್ತೆ. ಸೊ ಇವಾಗ ಬನ್ನಿ ಸ್ಕಿನ್ ಕೇರ್ ಮಾಡೋಣ. ಸೊ ಈ ಒಂದು ಐಸ್ ಕ್ಯೂಬ್ ಮಸಾಜ್ನ ನೀವು ಡೈಲಿ ಒಂದು ಸಲ ಮಾಡಿಕೊಂಡ್ರೆ ಸಾಕಾಗುತ್ತೆ. ಒಂದು ಒಂದರಿಂದ ಎರಡು ನಿಮಿಷ ಮಸಾಜ್ನ ಮಾಡ್ಕೊಳ್ಳಿ. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ನಮ್ಮ ಸ್ಕಿನ್ಗೆ ಇನ್ಸ್ಟೆಂಟಾಗಿ ನ್ಯಾಚುರಲಾಗಿ ಗ್ಲೋ ಕೊಡುತ್ತೆ. ಮತ್ತು ನಿಮ್ಮ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಗೊತ್ತಿರುತ್ತೆ, ಕಣ್ಣೆಲ್ಲ ಊದ್ಕೊಂಡಿರುತ್ತೆ, ಮುಖ ಎಲ್ಲ ಊದ್ಕೊಂಡಂಗೆ ಆಗಿರುತ್ತೆ. ಸೊ ಅದನ್ನು ಪಫಿನೆಸ್ ಥರ ಅದನ್ನು ಕೂಡ ಕಮ್ಮಿ ಮಾಡುತ್ತೆ. ಜೊತೆಗೆ ನಿಮ್ಮ ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ಸ್ ಇದ್ದರೆ ದಿನೇ ದಿನೇ ಕಮ್ಮಿ ಮಾಡುತ್ತೆ. ಮತ್ತು ಓಪನ್ ಪೋರ್ಸ್ ಇದ್ದರೆ ಅದನ್ನು ಕೂಡ ಟೈಟ್ ಮಾಡಿ ನಮ್ಮ ಸ್ಕಿನ್ನ ಅದು ಸ್ಕಿನ್ನಲ್ಲಿ ಆಯಿಲ್ ಕಂಟ್ರೋಲ್ ಮಾಡುತ್ತೆ ಈ ಒಂದು ಐಸ್ ಮಸಾಜ್ ಅಂತಲೇ ಹೇಳ್ಬೋದು. ಸೊ ತುಂಬಾ ಬೆನಿಫಿಟ್ಸ್ ಇದೆ ಈ ಒಂದು ಐಸ್ ಕ್ಯೂಬ್ ಮಸಾಜ್ ಏನಿದೆ. ಅತಿ ಆದ್ರೂ ಒಳ್ಳೆಯದಲ್ಲ, ಬಟ್ ಎಲ್ಲ ಸ್ಕಿನ್ನವರು ಯೂಸ್ ಮಾಡ್ಬೋದು. ಸ್ವಲ್ಪ ಡ್ರೈ ಸ್ಕಿನ್ ಅವರು ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ಕ್ವೆಶನ್ ಆ್ಯಂಡ್ ಆನ್ಸರ್ ಹಾಕಿದ್ದೆ, ನಿಮ್ಮ ಸ್ಕಿನ್ ಕೇರ್ದು ಯಾವ ಪ್ರಾಬ್ಲಮ್ ಇದೆ ಹೇಳಿ ಅಂತೇಳಿ. ಸೊ ಸುಮಾರು ಜನ ಕಮ್ ಮೆಸೇಜ್ ಹಾಕಿದ್ರಿ, ಅಂದರೆ ಈ ಥರ ಪ್ರಾಬ್ಲಮ್ ಇದೆ, ಈ ಥರ ಪ್ರಾಬ್ಲಮ್ ಇದೆ, ಸೊ ಹೋಮ್ ರೆಮಿಡೀಸ್ ಹೇಳಿ ಅಂತೇಳಿ. ಸೊ ಅದರಲ್ಲಿ ಓಪನ್ ಪೋರ್ಸ್ ಅಂತ ಒಬ್ಬರು ಗೊತ್ತಿರೋರೆ, ನಮ್ಗೆ ಗೊತ್ತಿರೋರೆ ಒಬ್ಬರು ಹೇಳಿದರು. ಸೊ ಅದಕ್ಕೆ ಏನಂದರೆ ಓಪನ್ ಪೋರ್ಸ್ಗೆ ಈ ಥರ ಡೈಲಿ ಐಸ್ ಕ್ಯೂಬ್ ಮಸಾಜ್ ಮಾಡೋದ್ರಿಂದ ಅದು ಸ್ಕಿನ್ನ ಟೈಟ್ ಮಾಡ್ತಾ ಬಂದಾಗ ಓಪನ್ ಪೋರ್ಸ್ ಎಲ್ಲ ಕ್ಲೋಸ್ ಆಗ್ತಾ ಬರುತ್ತೆ. ಸೊ ಅದಕ್ಕೆ best solution ice cube massage ಅಂತಲೇ ಹೇಳ್ಬೋದು. ನೀವು ಮೇಕಪ್ ಮಾಡ್ತಿರೋ ಸ್ಕಿನ್ ಕೇರ್ ರುಟೀನ್ ಶುರು ಮಾಡೋದಕ್ಕೂ ಮುಂಚೆ ಈ ಥರ ಒಂದೆರಡು ನಿಮಿಷ ಐಸ್ ಕ್ಯೂಬ್ ಮಸಾಜ್ ಮಾಡ್ಕೊಂಡಾಗ ಓಪನ್ ಪೋರ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಸೊ ನಿಮ್ಮ ಸ್ಕಿನ್ ಕೂಡ ಬ್ರೈಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಚಿಕ್ಕ ಒಂದು ರೆಮಿಡಿ, ಬಟ್ ಯೂಸ್ ಆಗುತ್ತೆ. ಮುಂದೆ ಮುಂದಿನ ದಿನಗಳಲ್ಲಿ ನಾನು ಬೇರೆ ಹೋಮ್ ರೆಮಿಡಿನ ತೋರಿಸ್ಕೊಡ್ತೀನಿ. ಸೊ ಇದು ಎಫೆಕ್ಟಿವ್ ಆಗಿದೆ. ಸೊ ಟ್ರೈ ಮಾಡಿ ನೋಡಿ. ಓಪನ್ ಪೋರ್ಸ್ ಇರೋರು ಖಂಡಿತವಾಗ್ಲೂ ನೀವು ರಿಸಲ್ಟ್ನ ತಗೋತೀರಾ. ಸೊ ನೋಡ್ತಾ ಇರ್ಬೋದು, ಇವಾಗ ಸ್ವಲ್ಪ ಎಲ್ಲ ಕಮ್ಮಿ ಆಯಿತು. ನನ್ನ ನಾರ್ಮಲ್ ಫೇಸ್ಗೆ ಬಂದಿದ್ದೀನಿ. ಅಂದರೆ ಎದ್ದ ತಕ್ಷಣ ನಿದ್ದೆ ಆಗಿಲ್ಲ ಅಂದರೆ ಆ ಥರ ಊದ್ಕೊಬಿಡುತ್ತೆ ಮುಖ ಎಲ್ಲ. ಸೊ ಕಣ್ಣೆಲ್ಲ ಊದ್ಕೊಬಿಡುತ್ತೆ. ಈಗ ಆಲ್ಮೋಸ್ಟ್ ಕಮ್ಮಿ ಆಗಿದೆ ಅಲ್ವಾ. ಸೊ ಇವಾಗ ಒಂದು ಕಪ್ ಕಾಫಿ ಕುಡ್ಕೊಂಡು ಮುಂದಿನ ಕೆಲಸನ ಶುರು ಮಾಡೋಣ. ಸೊ ಬಿಸಿ ಬಿಸಿ ಕಾಫಿ ರೆಡಿ ಇದೆ. <laughs> ಗುಡ್ಡು, ಗುಡ್ ಮಾರ್ನಿಂಗ್.
ಹಾಂ, ಗುಡ್ ಮಾರ್ನಿಂಗ್. ಸ್ಮೈಲ್ ಕೊಡೋದಷ್ಟೇ ಅವರು, ಇನ್ನೇನಿಲ್ಲ. ರೂಮಿಂದ ವ್ಯೂ ಯಾವ ಥರ ಇದೆ ಅಂತ ನೋಡಿ. ಇದೆಲ್ಲ ನಮ್ಮ ಚಿಕ್ಕಪ್ಪತಿರ ಮನೆ, ಎಲ್ಲ ಜಾಯಿಂಟ್ ಮನೆ ಇದೆ. ಒಂದು ಮನೆ ಪಕ್ಕ ಮನೆ ಪಕ್ಕ ಮನೆ ಪಕ್ಕ ಪಕ್ಕ ಜಾಯಿಂಟ್ ಮೂರು ಮನೆ ಇದೆ. ಅಲ್ಲೋ ಅಲ್ಲಿ ಅವರು ಅದೊಂದು ಮನೆ ನಮ್ಮ ಚಿಕ್ಕಪ್ಪರ ಮನೆ. ಸೊ ಇಲ್ಲೆಲ್ಲ ಬೆಳಗ್ಗೆ ಹೊತ್ತು ಕೆಲಸ ಮಾಡ್ತಾಯಿರ್ತಾರೆ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಒಳಗಡೆ ಹೊಟ್ಟೋಗ್ಬಿಟ್ಟವ್ರು. ಈ ಸೌಂಡ್ ಕೇಳಿಸ್ತೈತೆ ನಮ್ಮ ಚಿಕ್ಕಮ್ಮಂದು. ಸೊ ಬೆಳಿಗ್ಗೆ ಹೊತ್ತು ಸ್ವಲ್ಪ ಹೊತ್ತು ಇವ್ರುಗಳ ಜೊತೆ ಮಾತಾಡಿಕೊಂಡು ಅದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ನನಗೆ. ಇವತ್ತೆಲ್ಲ ಹೊಟ್ಟೋಗ್ಬಿಟ್ಟಿದ್ದಾರೆ.
ಹ್ಞೂ
ಕ್ಯಾರೆಟ್ ಬೀಟ್ರೋಟ್ ಪಲ್ಯ, ಬೀಟ್ರೋಟ್ ಪಲ್ಯ ಮಾಡ್ತಾ ಇದ್ದಾರೆ ಗೊತ್ತಾ?
ರೊಟ್ಟಿಗೆ.
ನಿಮಗೂ ಬೇಕಾ? ಬೇಡವಾ? ಅಮ್ಮ ಇವತ್ತು ರೊಟ್ಟಿಗೆ ಬೀಟ್ರೂಟ್ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಹಾಕಿದ್ದಾರೆ. ಅಂದರೆ ಬೆರಕೆ ರಾಗಿ ಹಸಿಟ್ಟು ಬರುತ್ತಲ್ಲ, ಎಲ್ಲ ಥರ ಒಂದು ಮೂರು ನಾಲ್ಕು ಥರ ಧಾನ್ಯಗಳನ್ನು ಹಾಕಿ ಹೊಡ್ಸಿರೋದು. ಸೊ ಅದ್ರದ್ದು ರೊಟ್ಟಿ ಮಾಡ್ತಾಯಿದ್ರು. ನಾನಿಲ್ಲಿ ಪಾಪು ಎದ್ದಿದ್ನಲ್ಲ, ಅವನ್ನ ಆಟ ಆಡಿಸ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ತಾಯಿದ್ದೆ. ಹಾಗೇನೆ ಅವನು ಎತ್ಕೊಂಡು ಒಂದೆರಡು ನಿಮಿಷ ಒಂದೆರಡು ನಿಮಿಷ ಅಲ್ಲ ಒಂದು ಐದು ಹತ್ತು ನಿಮಿಷ ವಾಕ್ ಮಾಡಿಕೊಂಡು ಬಂದೆ. ಅಷ್ಟರಲ್ಲಿ ತರಕಾರಿಯವ್ರು ಬಂದರು. ಸೊ ಮನೆಗೆ ಸ್ವಲ್ಪ ತರಕಾರಿ ಬೇಕಿತ್ತು, ಅದಕ್ಕೆ ಅಮ್ಮ ಇವಾಗ ಹೋಗಿ ತೊಗೊಂಡು ಬರೋಕ್ಕೆ ಅಂತ ಹೋಗ್ತಾಯಿದ್ರು. ನಾವು ಅದನ್ನೇ ನೋಡ್ತಾ ನಿಂತಿದ್ವಿ. ಅಲ್ಲೋಡಲ್ಲಿ ಗುಡ್ಡು ತರಕಾರಿ ತಗೋತಾ ಇದ್ದಾರೆ ಅಜ್ಜಿ. ನಮ್ಮ ಗುಡ್ಡುಗೆ ತರಕಾರಿ. ಈಗ ಗುಡ್ಡುಗೆ ಅಂತೇಳಿ ನಾನು ಬಟಾಣಿ ಕಾಳು ನೈಟೇ ಉನಿ ಹಾಕಿದ್ವಿ. ಸೊ ಅದನ್ನು ಇವಾಗ ವಾಶ್ ಮಾಡಿಬಿಟ್ಟು ಬೇಯಾಕ್ತಾಯಿದ್ದೀನಿ. ಅಂದರೆ ಬೇಗ ಬೆಂದೋಗ್ಬಿಡುತ್ತೆ, ಉನಿ ಹಾಕಿರೋದಲ್ವ. ನಾವಿವಾಗ ಚಿಕನ್ ತಿಂತಾ ಇದ್ದೀವಿ, ಟ್ಯೂಸ್ಡೇ ಸ್ಪೆಷಲ್. ಗುಡ್ಡು ತಿನ್ನಂಗಿಲ್ಲ ಚಿಕನ್ನು, ನಾನು ತಿನ್ಕೋತಾ ಇದ್ದೀನಿ ಎಲ್ಲನೂ.
ಸಮ್ಮರ್ ಬಂತು ಅಂದ ತಕ್ಷಣ ಟೆನ್ಷನ್ ಶುರು ಆಗಿಬಿಡುತ್ತೆ, ಎಲ್ಲ ಕಡೆ ಸೊಳ್ಳೆಗಳು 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 ಅಂತ. ಸೊ ಈ ರೂಮಲ್ಲಿ ಇರಲೇ ಇರಲಿಲ್ಲ, ಅಂದರೆ ನಮ್ಮ ಮನೇಲೇ ಇರಲಿಲ್ಲ ಸೊಳ್ಳೆಗಳು. ಸೊ ಎಷ್ಟೊಂದು ಅವಾಯ್ಡ್ ಆಗೋಗಿತ್ತು, ಬಟ್ ಇವಾಗ ಮತ್ತೆ ಶುರು ಆಗ್ತಾಯಿದೆ. ಈಗ ನೋಡಿ ಪಾಪುಗೂ ಕಚ್ಬಿಟ್ಟಿದೆ. ಸೊ ಸಖತ್ ಬೇಜಾರಾಗ್ತೈತೆ, ಎಷ್ಟೇ ನೀಟಾಗಿ ಇದು ಮಾಡಿದ್ರು ಕೂಡ ಹೆಂಗಾದರೂ ಮಾಡಿ ಕಚ್ಬಿಡ್ತದೆ <laughs> ಸೊಳ್ಳೆಗಳು. ಇಷ್ಟು ದಿನ ಸೊಳ್ಳೆಗಳು ತೊಂದರೆ ಇರಲಿಲ್ಲ, ಬಟ್ ಇನ್ಮೇಲೆ ಸ್ವಲ್ಪ ಹುಷಾರಾಗಿರಬೇಕು. ಸೊ ಈ ಥರ ಸೊಳ್ಳೆ ಕಚ್ಚಿದಾಗ ಮಕ್ಕಳಿಗೆ ನಮಗೆ ಎಷ್ಟು ಇರಿಟೇಷನ್ ಆಗುತ್ತೆ ಅಂತ ಗೊತ್ತು. ಸೊ ಮಕ್ಕಳಿಗೆ ಇನ್ನೇ ಯಾವ ಥರ ಆಗ್ಬೇಡ. ಸೊ ಇಲ್ಲೂ ಒಂದು ಕಚ್ಚಿದೆ. ಸೊ ಅವಕ್ಕೆ ಏನು ಹೇಳ್ಕೊಳಕ್ಕಾಗಲ್ಲ, ಸುಮ್ಮನೆ ಅವಾಗ ಒಂದು ಸ್ವಲ್ಪ ಒದ್ದಾಡ್ತಾರೆ, ನಮಗೆ ಗೊತ್ತಿರಲ್ಲ ಏನಕ್ಕೆ ಹಿಂಗೆ ಆಡ್ತಾಯಿದ್ದಾನೆ ಅಂತ. ಆಮೇಲೆ ನೋಡಿದಾಗ ಗೊತ್ತಾಗುತ್ತೆ, ಅಯ್ಯೋ ಸೊಳ್ಳೆ ಕಚ್ಚಿದೆ ಅದಕ್ಕೆ ಹಿಂಗೆ ಆಡ್ತಾಯಿದ್ದಾನೆ ಅಂತೇಳಿ. ನಮ್ಮಲ್ಲಿ ನಾರ್ಮಲ್ ಸೊಳ್ಳೆ ಪರದೆ ಇತ್ತು, ಬಟ್ ನನಗೆ ಏನೋ ಒಂಥರ ಅದು ಹಿಡಿಯೋದೇ ಇಲ್ಲ, ಏನೋ ಒಂಥರ ಮೈ ಮೇಲೆ ಅದುಕೊಂಡಂಗೆ ಆಗುತ್ತೆ ಆ ಥರ ನಾರ್ಮಲ್ ನೆಟ್ ಕಟ್ಟಿದ್ರೆ. ಅದಕ್ಕೆ ಅಂತ ಆನ್ಲೈನಲ್ಲಿ ಈ ಥರ ಫೋಲ್ಡ್ ಮಾಡುವಂಥ ನೆಟ್ ತರಿಸಿದ್ದೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಆದರೆ ನಮ್ಮ ಮಂಚದ್ದು ಸ್ವಲ್ಪ ಸೈಜ್ ಕಮ್ಮಿ, ಕ್ವೀನ್ ಸೈಜ್ ಅನಿಸುತ್ತೆ, ಇದು ಕಿಂಗ್ ಸೈಜ್ ಮಾಡಿಬಿಟ್ಟಿದ್ದೀನಿ, ನನಗೆ ಗೊತ್ತಾಗಲಿಲ್ಲ. ಸೊ ಇವಾಗ ಇದು ಆಗ್ತಾಯಿಲ್ಲ ನಮ್ಮ ಬೆಡ್ಗೆ, ಮತ್ತು ಅದನ್ನು ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಸೊ ತುಂಬಾ ಯೂಸ್ ಆಗುತ್ತೆ ಈ ಒಂದು ಮಸ್ಕಿಟೋ ನೆಟ್ಟು. ಫೋಲ್ಡ್ ಮಾಡ್ಬೋದು ನೀವು ಬೇಕಿದ್ರೆ ಹೊರ್ಗಡೆನೂ, ಇಲ್ಲ ನಾವು ನೆಲದ ಮೇಲೆ ಮ ಚಾಪೆ ಹಾಸ್ಕೊಂಡು ಮಲ್ಕೋತೀವಿ ಅಂದ್ರೂ ಕೂಡ ಅಲ್ಲೂ ಇದನ್ನು ಸ್ಪ್ರೆಡ್ ಮಾಡಿಕೊಂಡು ಅದು ಅಲ್ಲಿನೂ ಇಟ್ಟು ಯೂಸ್ ಮಾಡ್ಕೋಬೋದು. ಸೊ ಇದ್ರ ಬಗ್ಗೆ ಏನಕ್ಕಪ್ಪ ಮಾತಾಡ್ತಾ ಇದ್ದೀನಿ ಅಂತಂದರೆ, ಇವಾಗ ಮಾರ್ಕೆಟಲ್ಲಿ ತುಂಬಾ ಒಂದು ಕ್ರೀಮ್ಗಳೆಲ್ಲ ಸಿಗುತ್ತೆ ಈ ಥರ ಮಸ್ಕಿಟೋ ಬೈಟ್ಗೆ, ಇರಿಟೇಷನ್ಗೆ ಮತ್ತು ಮಾರ್ಕ್ಸ್ ಎಲ್ಲ ಹೋಗ್ಸೋಕ್ಕೆ ತುಂಬಾ ಒಂದಷ್ಟು ಕ್ರೀಮ್ಗಳು ಸಿಗುತ್ತೆ ಹೊರಗಡೆ. ಸೊ ಅದನ್ನೆಲ್ಲ ಯೂಸ್ ಮಾಡೋದಕ್ಕಿಂತ ಮನೆಯಲ್ಲೇ ಸಿಗುವಂಥದ್ದನ್ನು ತ ಯೂಸ್ ಮಾಡಿ ಹೇಗೆ ಕಮ್ಮಿ ಮಾಡೋದು, ಮಕ್ ಅವರ ಇರಿಟೇಷನ್ ಅಥವಾ ಈ ಒಂದು ಮಾರ್ಕ್ಸ್ನ ಹೇಗೆ ತೆಗೆಯೋದು ಅಂತ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಬ್ರೆಸ್ಟ್ ಮಿಲ್ಕ್ ಒಂದೊಂದು ಡ್ರಾಪ್ ಕೂಡ ಏನೋ ಒಂದು ಅಮೃತಕ್ಕೆ ಸಮಾನ ಅಂತಲೇ ಹೇಳ್ತೀವಿ. ಸೊ ಆ ಒಂದು ಬ್ರೆಸ್ಟ್ ಮಿಲ್ಕ್ನ ನಾವು ಮಗುವಿನ ಹಸಿವು ನೀಗಿಸೋದಕ್ಕಷ್ಟೇ ಅಲ್ಲ, ಚರ್ಮ ಕಾಂತಿಗೂ ಕೂಡ ಯೂಸ್ ಮಾಡ್ಬೋದು. ಹಾಗೆ ಈ ಒಂದು ಸೊಳ್ಳೆ ಕಡಿತದಿಂದ ಬಂದಿರುವಂಥ ಊತ ಆಗಿರ್ಬೋದು, ಅದರಿಂದ ಇರಿಟೇಷನ್ ಆದ್ರೂ ಕೂಡ ಈ ಒಂದು ಬ್ರೆಸ್ಟ್ ಮಿಲ್ಕ್ನ ಅಪ್ಲೈ ಮಾಡೋದ್ರಿಂದ ಅವ್ರಿಗೆ ಅದರಿಂದ ಮಸಾಜ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಅಂತ ಹೇಳ್ಬೋದು. ಸೊ ಇರಿಟೇಷನ್ ಕೂಡ ಕಮ್ಮಿ ಆಗುತ್ತೆ, ಅದ್ರ ಮಾರ್ಕ್ಸ್ ಕೂಡ ಹೋಗುತ್ತೆ. ಅದಲ್ದಂಗೆ ಉಳಿದಿರುವಂಥ ಬ್ರೆಸ್ಟ್ ಮಿಲ್ಕ್ನ ಈ ಥರ ಫೇಸ್ ಪೂರ್ತಿ ಅಪ್ಲೈ ಮಾಡೋದ್ರಿಂದ ಆ ಮಕ್ಕಳ ಸ್ಕಿನ್ಗೆ ಮಾಯ್ಶ್ಚರೈಸ್ನ ಕೊಡುತ್ತೆ. ಸೊ ಈ ಒಂದು ರೆಮಿಡಿನ ಯೂಸ್ ಮಾಡಿ ನೋಡಿ, ಏನಾದರೂ ನಿಮಗೆ ಯೂಸ್ ಆಗೇ ಆಗುತ್ತೆ. ಸೊ ಟ್ರೈ ಮಾಡಿ ನೋಡಿ ಹೇಗೆ ರಿಸಲ್ಟ್ ಸಿಕ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ರೀತಿಯಾಗಿ ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ರಿಸಲ್ಟ್ನ ತೊಗೋಬೋದು ಅಂತ ಹೇಳ್ತೀನಿ. ಸೊ ನಾನು ಆಗಲೇ ತೋರಿಸ್ದಂಗೆ ಪಾಪುಗೆ ಬಟಾಣಿ ಕಾಳನ್ನ ಬೇಯಾಕಿದ್ದೆ. ಸೊ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿನೂ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಇದು ಮಾಡ್ಕೋತಾ ಇದ್ದೀನಿ. ಇದನ್ನು ಏನು ಮಾಡಿದೆ, ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದರಲ್ಲಿ ಅದನ್ನು ಕೂಡ ಸ್ವಲ್ಪ ಫಿಲ್ಟರ್ ಮಾಡಿ ಪೂರ್ತಿ ನೈಸ್ ಆಗೋ ಥರ ಮಾಡ್ಕೊಂಡು ಇವಾಗ ತಿನ್ನಿಸ್ತಾ ಇದ್ದೀನಿ. ಅವನು ಕೈ ಸ್ಪೂನಲ್ಲಿ ತಿನ್ನೋಕ್ಕೆ ಇಷ್ಟನೇ ಪಡಲ್ಲ, ನಾ ಬೆರಳಲ್ಲೇ ತಿನ್ನಿಸಿದ್ರೆ ನೀಟಾಗಿ ತಿನ್ಕೋತಾನೆ.
ನಮ್ಮಮ್ಮ ಏನಂದರೆ ಮಾಡ್ತಾರೆ ಅಡುಗೆನ, ನನಗೆ ಹೇಳೋದೇ ಇಲ್ಲ, ಎಲ್ಲ ಅವರವರೇ ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ನಾನು ಪಾಪು ನೋಡ್ಕೊತಾ ಇರ್ತೀನಿ, ಮತ್ತೊಂದು ಕೆಲಸ ಮಾಡ್ಕೊತಾ ಇರ್ತೀನಿ, ವೀಡಿಯೋ ಮಾಡೋಕ್ಕೆ ಹೋಗೋಕ್ಕಾಗಿರಲ್ಲ. ಒಂದೆರಡು ನಿಮಿಷ ವೆಯ್ಟ್ ಮಾಡೋಣ ಬಿಡೋಣ, ಏನಿಲ್ಲ, ಮಾಡಿ ಮಡಗ್ಬಿಡ್ತಾರೆ ಅಷ್ಟೇ. ನಾನು ಅದನ್ನು ವೀಡಿಯೋ ಮಾಡೋಕ್ಕೂ ಆಗಿಲ್ಲ. ಇವತ್ತಿನ ರೆಸಿಪಿ ಸಾಂಬಾರಂತೂ ಸೂಪರಾಗಿತ್ತು. ಯಾವ ನಾಟಿ ಕೋಳಿ ಸಾರು ಇದ್ರ ಮುಂದೆ ಇಲ್ಲ, ಆ ರೇಂಜಿಗೆ ಸಖತ್ತಾಗಿತ್ತು. ನನ್ನ ನಾನು ಬೇರೆ ಪಾಪ ಊಟ ಮಾಡಿಸ್ತಾ ಕೂತಿದ್ದೀನಿ. ಇಲ್ಲಿ ನೋಡಿದ್ರೆ ಅಮ್ಮ ತಂದು ಇಟ್ಬಿಟ್ರು ಸಾಂಬಾರು, ನೋಡು ಅನ್ಸ್ ಅಂತೇಳಿ ಒಂದು ಸ್ವಲ್ಪ ಟೇಸ್ಟ್ ಕೊಟ್ಟರು ಫಸ್ಟು. ಆಮೇಲೆ ತಂದು ಮಡಗ್ಬಿಟ್ರು. ನನಗೆ ತಡೆಯೋಕ್ಕಾಗ್ತಾಯಿಲ್ಲ, ಕುಡ್ಕೊತಾ ಇದ್ದೀನಿ. ಬಿಸಿ ಬಿಸಿ ಊಟ ಮಾಡಿ ಪಾಚ್ಕೊಡೋ ಸಮಯ. ಸೊ ನಾನು ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.